ಇನ್ನು ಇವತ್ತಿನ ಅಬ್ಸರ್ವೇಷನ್ಸ್ ಅಲ್ಲಿ ಬಹಳ ಪ್ರಮುಖವಾಗಿ ದರ್ಶನ್ ಹಾಗೂ ಪವಿತ್ರ ಸಂಬಂಧವನ್ನ ಕೂಡ ಕೆದಕಿದ ಸುಪ್ರೀಂ ಕೋರ್ಟ್. ಇಬ್ಬರಿಗೂ ಹೇಗೆ ಪರಿಚಯ, ಏನು ಸಂಬಂಧ ಅಂತ ಪ್ರಶ್ನೆ ಇಟ್ಟಿದೆ. pavithra gowda ವಯಸ್ಸಿನ ಬಗ್ಗೆ ಮಾಹಿತಿ ಕೇಳಿದೆ ಕೋರ್ಟ್. pavithra gowda ಮೊದಲ ಮದುವೆಯ ಬಗ್ಗೆಯೂ ಕೂಡ ಜಡ್ಜ್ ಪ್ರಸ್ತಾಪ ಮಾಡಿದ್ರು. ಪವಿತ್ರ ಗೌಡಗೆ 40ಕ್ಕೂ ಹೆಚ್ಚು ವಯಸ್ಸಾಗಿದೆ ಅಂತ ವಕೀಲ ಹೇಳಿದ್ದಾರೆ. A1 Pavithra, A2 Darshan ಇಬ್ಬರೂ ಸ್ನೇಹಿತರು ಅಂತ, ಪಾರ್ಟ್ನರ್ಸ್ ಅಂತ ಒಂದು ಶಬ್ದ ಬಂದಿದೆ. ಪವಿತ್ರ ಪರ ವಕೀಲೆ ಪಾರ್ಟ್ನರ್ಸ್ ಅನ್ನೋ ಶಬ್ದವನ್ನ ಕೂಡ ಉಪಯೋಗಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದನ್ನ ಹೇಗೆ ತಗೊಳ್ತಾರೆ, ಹೇಗೆ ಡಿಫೈನ್ ಮಾಡ್ತಾರೆ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ಗೆ ಇಷ್ಟು ಮಾಹಿತಿಯನ್ನ pavithra gowda ಪರ ವಕೀಲೆ ಕೊಟ್ಟಿದ್ದಾರೆ. ನೋಡಿ, pavithra gowda ಮೊದಲ ಮದುವೆಯ ಬಗ್ಗೆ ಇಂಥ ಒಂದು ಕೇಸ್ ಬಂದಾಗ ಎಲ್ಲಾ ಆಯಾಮಗಳನ್ನು ಸುಪ್ರೀಂ ಕೋರ್ಟ್ ಪರಿಶೀಲನೆ ನಡೆಸೇ ನಡೆಸುತ್ತೆ. ಯಾಕಂದ್ರೆ ಕ್ರಿಮಿನಲ್ ಕೇಸ್ ಇದು, ಇದೇನು ಸಾಮಾನ್ಯವಾದಂತಹ ಒಂದು ಪ್ರಕರಣ ಅಲ್ಲ. ಒಬ್ಬ ವ್ಯಕ್ತಿಯ ಜೀವ ಹೋಗಿದೆ ಈ ಪ್ರಕರಣದಲ್ಲಿ. ಹಾಗಾಗಿ ಸುಪ್ರೀಂ ಕೋರ್ಟ್ ಎಲ್ಲವನ್ನೂ ಖುಲ್ಲಂ ಖುಲ್ಲಾ ವಿಚಾರಣೆ ನಡೆಸ್ತಾ ಇದೆ. ಎಷ್ಟು ಬಿಗಿಯಾಗಿದೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಯಾವುದು ಕೂಡ ಸುಲಭ ಇಲ್ಲ. ಎಷ್ಟೇ ದೊಡ್ಡ ಇನ್ಫ್ಲೂಯೆನ್ಷಿಯಲ್ ಪ್ರಭಾವಿ ವ್ಯಕ್ತಿ ಆಗಿದ್ರು ಕೂಡ ನ್ಯಾಯಾಂಗದ ಮುಂದೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಒಂದಲ್ಲ ಒಂದು ಹಂತದಲ್ಲಿ ನ್ಯಾಯಾಂಗದ ಮುಂದೆ ತಲೆ ಬಾಗಲೇಬೇಕು, ಕಾನೂನನ್ನ ಗೌರವಿಸಲೇಬೇಕು. ಯಾರ ಹುಟ್ಟು ಯಾರ ಸಾವು ಯಾರ ಕೈಯಲ್ಲೂ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಸುಪ್ರೀಂ ಕೋರ್ಟ್ ಸರಿಯಾಗಿ ಚಾಟಿ ಬೀಸಿದೆ ಇವತ್ತು. ಪವಿತ್ರ ಪರ ವಕೀಲೆ ಹತ್ರ ಮಾಹಿತಿಯನ್ನ ಕೇಳಿದೆ, ಓಪನ್ ಆಗಿ ಮಾಹಿತಿಯನ್ನ ಕೇಳಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ, ಇವರಿಬ್ಬರಿಗೂ ಏನ್ ಸಂಬಂಧ ಅಂತ ಪ್ರಶ್ನೆಯನ್ನ ಕೇಳಿದೆ. ಎಲ್ಲಾ ಸಂಬಂಧಗಳು, ಎಲ್ಲಾ ಈ ರೀತಿಯ ವಿಚಾರಗಳು ಪರ್ಸನಲ್ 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 ಅನ್ನೋ ಹೆಸರಲ್ಲಿ ಸಮಾಜದಿಂದ ಮರೆಯಾಗಿ ಇಡಬಹುದು. ಆದರೆ ಅಧಿಕೃತತೆ ಸಿಕ್ಕಿಲ್ಲ ಅಂತಂದ್ರೆ ಇಂಥ ಪ್ರಕರಣಗಳು ಎದುರಾದಾಗ ಸಮಸ್ಯೆ ಆಗತ್ತೆ. ಈ ತರ ಒಂದು ಕೋರ್ಟ್ ಮೆಟ್ಲು ಹತ್ತಿದಾಗ ನೀವು ಉತ್ತರ ಕೊಡ್ಬೇಕಾಗತ್ತೆ, ನ್ಯಾಯಾಂಗಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ಏನು ಅಂತ. ಸೊ ಡಿಫೈನ್ಡ್ ರಿಲೇಶನ್ಶಿಪ್ ಅಲ್ಲ ಅಂತಂದ್ರೆ ಬಹಳ ಕಷ್ಟ ಆಗತ್ತೆ. ಸಮಾಜದ ಚೌಕಟ್ಟು, ಕಾನೂನಿನ ಚೌಕಟ್ಟು, ಎಲ್ಲಕ್ಕಿಂತ ಮುಖ್ಯವಾಗಿ ಕಾನೂನಿನ ಚೌಕಟ್ಟಲ್ಲಿ ಏನು ಅಂತ ಪ್ರೂವ್ ಮಾಡ್ಬೇಕಾಗತ್ತೆ. ಬಹಳ ಓಪನ್ ಆಗಿ ಸುಪ್ರೀಂ ಕೋರ್ಟ್ ಮಾಹಿತಿಯನ್ನ ಕೇಳಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ, ಇವರಿಬ್ಬರ ಸಂಬಂಧ ಏನು, pavithra gowda ಮೊದಲ ಮದುವೆ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದೆ, ಆಕೆಯ ವಯಸ್ಸೇನು ಅಂತ ಕೇಳಿದೆ. ಈ ಒಂದು ಪ್ರಕರಣ ಅಂತ ಬಂದಾಗ ಈ ಪ್ರಕರಣದಲ್ಲಿ ಇರೋದೇನೆ ಅದು. ನೋಡಿ, ಯಾಕೆ ದರ್ಶನ್ ಯಾಕೆ ಹೋಗಿ ಅಲ್ಲಿ ಹೊಡೆದಿದ್ದಾರೆ ಅನ್ನೋ ಆರೋಪ ಎದುರಿಸ್ತಾ ಇದ್ರೆ ಅಲ್ಲಿ ಯಾಕೆ ಹೋದ್ರು ದರ್ಶನ್, ಯಾಕೆ ಎಂಟರ್ ಆದ್ರು ಅವ್ರು ಈ ಪ್ರಕರಣದೊಳಗೆ, ಯಾಕೆ ಎಂಟರ್ ಆದ್ರು? ಆಕೆಗೆ ಆತ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದ, ಆಕೆ ಸೀದಾ ಕೋರ್ಟ್ ಕಾನೂನು ಏನು ಪೊಲೀಸರ ಹತ್ರ ಹೋಗ್ಬೋದಾಗಿತ್ತಲ್ಲ, ಕಾನೂನು ಕೈಗೆತ್ತಿಕೊಳ್ಳೋ ಅಂತದ್ದು ಯಾಕೆ ನಡೀತು? ಈ ತರದ್ದೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ. ಮೋಟಿವ್ ಏನು? ಈ ತರ ಒಂದು ಘಟನೆ ಆಯ್ತು ಅಂತಂದ್ರೆ ಅದ್ರ ಉದ್ದೇಶ ಏನು? ಅವ್ರಿಗೆ ಕೋಪ ಬಂತು, ಯಾಕೆ ಕೋಪ ಬಂತು? ಎಲ್ಲ ಪ್ರಶ್ನೆಗಳು ಎಲ್ಲ ಇನ್ವೆಸ್ಟಿಗೇಟ್ ಮಾಡುವಾಗ, ವಿಚಾರಣೆ ನಡೆಸುವಾಗ ಕೋರ್ಟ್ ಅಲ್ಲಿ ಎಲ್ಲಾ ಪ್ರಶ್ನೆಗಳು ಬರುತ್ತೆ. ಸೊ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗತ್ತೆ, ಯಾವ್ದ್ರಿಂದನೂ ತಪ್ಪಿಸ್ಕೊಂಡು ಓಡೋಗಕ್ ಬರಲ್ಲ.
ಸುಪ್ರೀಂ ಕೋರ್ಟ್ ದರ್ಶನ್ ಹಾಗೂ pavithra gowda ಸಂಬಂಧದ ವಿಚಾರವನ್ನ ಕೆದಕಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ ಅಂತ ಕೇಳಿದೆ. pavithra gowda ವಯಸ್ಸಿನ ಬಗ್ಗೆ ಕೂಡ ಮಾಹಿತಿಯನ್ನ ಕೇಳಿದೆ. ಪಬ್ಲಿಕ್ ಲೈಫ್ ಅಲ್ಲಿ ಇರುವಾಗ ಒಬ್ಬ ಪರ್ಸನಾಲಿಟಿಯಾಗಿ ಯಾವುದನ್ನು ಅನ್ಡಿಫೈನ್ಡ್ ಪರ್ಸನಲ್ ಅಂತ ಇಟ್ಕೊಳ್ಬಹುದು, ಇಟ್ಕೊಳಕ್ಕೇನು ಇಲ್ಲ ಬರಲ್ಲ ಅಂತ ಹೇಳಲ್ಲ. ಭಾರತದ ಸಂವಿಧಾನ ಆ ಹಕ್ಕನ್ನ ಕೊಡುತ್ತೆ. ಆದ್ರೆ ಸಮಸ್ಯೆ ಆದಾಗ ಉತ್ತರ ಕೊಡ್ಬೇಕಾಗತ್ತೆ, ಸಮಾಜಕ್ಕೆ ನ್ಯಾಯಾಂಗಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಅಪ್ಡೇಟ್ ಪಡ್ಕೊಂಡು ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇವತ್ತಿನ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್ ಇದೆಯಲ್ಲ, ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಇಡೀ ಸಮಾಜಕ್ಕೊಂದು ಮೆಸೇಜ್ ಇದ್ದಂಗಿದೆ ಇವತ್ತಿನ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್. ಆಮೇಲೆ ಇವತ್ತು ಬಹಳ ಕ್ವಿಕ್ ಆಗಿ ಸುಪ್ರೀಂ ಕೋರ್ಟ್ ಅದನ್ನ ವಿಚಾರಣೆ ನಡೆಸಿರೋ ರೀತಿ ಕೂಡ ಭಾರತದಲ್ಲಿ ನ್ಯಾಯಾಂಗ ಅಷ್ಟು ಸುಲಭ ಇಲ್ಲ, ನ್ಯಾಯಾಂಗ ವ್ಯವಸ್ಥೆ ಬಹಳ ಬಿಗಿಯಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ದಂಗಿದೆ. ಬಹಳ ಓಪನ್ ಆಗಿ ಈ ಕೇಸ್ ಬಗ್ಗೆ ಸುಪ್ರೀಂ ಕೋರ್ಟ್ ಗಟ್ಟಿ ನಿಲುವನ್ನ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಏನ್ ಕೇಳಿ ಬರ್ತಾ ಇದೆ ಮಾದೇಶ್, ಲಾಯರ್ಗಳ ವಲಯದಲ್ಲಿ ಆಮೇಲೆ ಕಾನೂನು ಸರ್ಕಲ್ಸ್ ಅಲ್ಲಿ ಏನು ಮಾತು ಕೇಳಿ ಬರ್ತಾ ಇದೆ? ಇಷ್ಟೊತ್ತಿಗಾಗ್ಲೇ ನಿಮ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿರತ್ತೆ. ಏನು ಮಾತು, ಏನು ಅಭಿಪ್ರಾಯ ಕೇಳಿ ಬರ್ತಾ ಇದೆ ಈ ಕೇಸಲ್ಲಿ, ಮುಂದೆ ಏನೆಲ್ಲ ಆಗ್ಬೋದು, ಪಾಸಿಬಿಲಿಟೀಸ್ ಏನು, ಏನ್ ಅಪ್ಡೇಟ್ ಇದೆ ಮಾದೇಶ್?
ಶ್ರೀಲಕ್ಷ್ಮಿ, ಈಗಾಗಲೇ ಇವತ್ತಿನ ವಿಚಾರಣೆಯನ್ನ ಗಮನಿಸಿದ್ರೆ ಕೂಡ ನಿಜಕ್ಕೂ ಕೂಡ ನೀವು ಹೇಳಿದ ರೀತಿನೇ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಜೊತೆಗೆ ಭಾರತದ ಸಂವಿಧಾನ ಮತ್ತೆ ಕಾನೂನು ಅಷ್ಟು ಈಸಿ ಅಲ್ಲ, ಎಷ್ಟು ಕಠಿಣ ಅನ್ನೋದನ್ನ ಮತ್ತೆ ಸುಪ್ರೀಂ ಕೋರ್ಟ್ ಇಲ್ಲಿ ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಿದೆ. ಯಾಕಂದ್ರೆ ದರ್ಶನ್ ಕರ್ನಾಟಕದಲ್ಲಿ ಎಂತಹ ದೊಡ್ಡ ಸ್ಟಾರೇ ಆಗಿರ್ಬೋದು, ಆದ್ರೆ ನ್ಯಾಯಾಂಗದ ವಿಚಾರದಲ್ಲಿ, ಕಾನೂನಿನ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು ಇವತ್ತು ಮತ್ತೆ ಪ್ರೂವ್ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಜೊತೆಗೆ ಇಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಒಂದಷ್ಟು ವಿಚಾರಗಳನ್ನ ಪರಿಗಣನೆ ಮಾಡಿದ್ದ ರೀತಿ, ಜೊತೆಗೆ ಹೈಕೋರ್ಟ್ ಆದೇಶವನ್ನೇ ಇಲ್ಲಿ ಪ್ರಶ್ನೆ ಮಾಡಿದಂತ ರೀತಿ ನೋಡಿದ್ರೆ ಎಲ್ಲೊಂದ್ ಕಡೆ ದರ್ಶನ್ಗೆ ಈ ಒಂದು ಡವಡವ ಅನ್ನೋದು ಶುರುವಾಗಿಯೇ ಇದೆ. ಯಾಕಂದ್ರೆ ಈ ಒಂದು ಗಂಭೀರ ಪ್ರಕರಣ, ಕೊಲೆ ಪ್ರಕರಣ, ಅದರಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಒಂದು ವರ್ಡ್ ಅನ್ನ ಅಲ್ಲಿ ಬಳಸುತ್ತೆ, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟು ಸಾಯಿಸಿದಂತಿದೆ ಈ ಒಂದು ಕೊಲೆ ಪ್ರಕರಣ ಅನ್ನುವಂತ ಒಂದು ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಈ ಒಂದು ಕೊಲೆ ಪ್ರಕರಣದ ಬಗ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಪೊಲೀಸರು ಅಷ್ಟೇ ಸಮಗ್ರವಾಗಿ ತಯಾರು ಮಾಡಿ ಡಿಜಿಟಲ್ ಎವಿಡೆನ್ಸ್ ಗಳಾಗಿರ್ಬೋದು, ಆರೋಪಿಗಳ ಹೇಳಿಕೆ ಆಗಿರ್ಬೋದು, ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅದರಲ್ಲಿರುವಂತಹ ಒಂದಷ್ಟು ಅಂಶಗಳನ್ನು ಅಷ್ಟೇ ಯಾವುದೇ ರೀತಿಯಾದಂತಹ ಡೌಟ್ ಬರದಂತೆ ಕ್ಲಿಯರ್ ಕಟ್ ಆಗಿ ಪ್ರತಿಯೊಂದು ಅಂಶಗಳನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು. ಜೊತೆಗೆ ಸರ್ಕಾರದ ಪರ ವಕೀಲರು ಕೂಡ ಅಂತಹದ್ದೇ ಅಂಶಗಳನ್ನ, ಏನೆಲ್ಲ ಮುಖ್ಯವಾದ ಅಂಶಗಳು ಇರಬೇಕು ಈ ಒಂದು ಕೃತ್ಯದ ತೀವ್ರತೆಯ ಬಗ್ಗೆ ಕೋರ್ಟ್ಗೆ ಮನವರಿಕೆ ಮಾಡುವಂತ, ಕೋರ್ಟ್ಗೆ ತಿಳಿಸುವಂತ ಕೆಲಸವನ್ನು ಮಾಡಿದ್ರು. ಹೈಕೋರ್ಟ್ ನಲ್ಲೂ ಕೂಡ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಏನೆಲ್ಲ ವಾದಗಳಾಯ್ತಲ್ಲ, ಸರ್ಕಾರದ ಪರ ವಕೀಲರಿಂದ ಹಿರಿಯ ವಕೀಲರಾದಂತಹ ಸಿದ್ಧಾರ್ಥ್ ಲೂಥ್ರಾ ಅವರು ಏನೆಲ್ಲ ವಾದ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಹೈಕೋರ್ಟ್ ನಲ್ಲೂ ಕೂಡ ವಾದ ಮಂಡನೆ ಆಗಿತ್ತು. ಆದ್ರೆ ಹೈಕೋರ್ಟ್ ನಲ್ಲಿ ದರ್ಶನ್ಗೆ ಜಾಮೀನನ್ನ ನೀಡುವಂತ ಕೆಲಸವನ್ನು ಮಾಡಲಾಗಿತ್ತು. ಎಸ್, ಅಫ್ಕೋರ್ಸ್ ದರ್ಶನ್ಗೆ ಬೆನ್ನು ನೋವಾಗಿರ್ಬೋದು ಮತ್ತೆ ಕಾಲು ನೋವು ಅನ್ನೋ ವಿಚಾರಕ್ಕೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕೊಟ್ಟಿತ್ತು. ಆದ್ರೆ ಹೊರಗಡೆ ಬಂದಂತ ಸಂದರ್ಭದಲ್ಲಾದ್ರೂ ಕೂಡ ಒಂದ್ ರೀತಿ ಗಮನ ವಹಿಸಬೇಕಿತ್ತು ಅನ್ನುವಂತ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದಷ್ಟು ಚಾಟಿ ಬೀಸಿತು. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ನೇರವಾಗಿ ಹೇಳ್ತಿಲ್ಲಿ, ಟ್ರಯಲ್ ಕೋರ್ಟ್ ನಲ್ಲಿ ಈ ರೀತಿಯಾದಂತ ತಪ್ಪಾಗಿದ್ರೆ ನಾವು ಅದನ್ನ ಅಕ್ಸೆಪ್ಟ್ ಮಾಡಬಹುದಿತ್ತು. ಆದ್ರೆ ಹೈಕೋರ್ಟ್ ಇಂತಹ ಒಂದು ತಪ್ಪು ನಿರ್ಧಾರವನ್ನ ಮಾಡಿದೆ, ಕಾನೂನಾತ್ಮಕವಲ್ಲದ ಒಂದು ಆದೇಶವನ್ನ ಇಲ್ಲಿ ನೀಡಿದೆ ಅನ್ನುವಂಥದ್ದನ್ನ ನಮ್ಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಇಂತಹ ಬ್ರೂಟಲ್ ಮರ್ಡರ್ ಕೇಸ್, ಇಷ್ಟೊಂದು ಸಾಕ್ಷ್ಯಗಳಿದೆ, ಡಿಜಿಟಲ್ ಎವಿಡೆನ್ಸ್ ಗಳಿದೆ, ಎಲ್ಲ ಇದ್ರೂ ಕೂಡ ಅದೇಗೆ ಆರೋಪಿಗೆ ಈಸಿಯಾಗಿ ಇಲ್ಲಿ ಜಾಮೀನನ್ನು ಕೊಟ್ಟಿದೆ ಅನ್ನುವಂಥ ಪ್ರಶ್ನೆಯನ್ನ ನೇರವಾಗಿ ದರ್ಶನ್ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಿತ್ತು. ಜೊತೆಗೆ ಉಳಿದ ಎಲ್ಲಾ ಆರೋಪಿಗಳ ಬಗ್ಗೆಯೂ ಕೂಡ ಸಂಕ್ಷಿಪ್ತವಾಗಿ ಮಾಹಿತಿ ಪಡೆಯುವಂತ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡಿತ್ತು. ಇದರಲ್ಲಿ ಪ್ರಮುಖವಾಗಿ pavithra gowda ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಮಾಡಿತ್ತು. ಜೊತೆಗೆ ಆ ಒಂದು ಸಂದರ್ಭದಲ್ಲೂ ಕೂಡ ಒಂದಷ್ಟು ಜೋಕನ್ನ ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ್ರು. ಯಾಕಂದ್ರೆ ಈ ಒಂದು ಪ್ರಕರಣದ ಬಗ್ಗೆ pavithra gowda ಪರ ವಕೀಲೆ ಒಬ್ರು, ಮಹಿಳಾ ವಕೀಲ ಒಬ್ರು ಅಲ್ಲಿ ವಾದವನ್ನ ಮಂಡಿಸೋದಕ್ಕೆ ಅಂತ ಬರ್ತಾರೆ. ಈ ಒಂದು ಪ್ರಕರಣದಲ್ಲಿ ನೀವು ಇಲ್ಲ ಅಂದಿದ್ರೆ ಏನು ಆಗ್ತಾನೆ ಇರ್ಲಿಲ್ಲ, ನೀವೇ ಒಂದು ಪ್ರಕರಣಕ್ಕೆ ನಾಂದಿ ಹಾಡದಂತಿದೆ. ಈ ಒಂದು ಪ್ರಕರಣದಲ್ಲಿ ನೀವು ಪದೇ ಪದೇ ಫೋನ್ ಮಾಡಿ ನೀವು ಮನೆ ಕೆಲಸದವನಿಗೆ ಹೇಳ್ತೀರಾ ಅಂದ್ರೆ pavithra gowda ಅವರು ಪದೇ ಪದೇ ಕಾಲ್ ಮಾಡಿ ಮನೆ ಕೆಲಸದವನಿಗೆ ರೇಣುಕಾಸ್ವಾಮಿ ಬಗ್ಗೆ ಹೇಳಿರ್ತಾರೆ.
All right, right,
ಸುಮಾರು 55 ಬಾರಿ ಕರೆ ಮಾಡಿ ಆತನಿಗೆ ಈ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನ ನೀಡಿರ್ತಾರೆ.
okay
ಅದೆಲ್ಲದರ ಬಗ್ಗೆ ಸುಪ್ರೀಂ court ಮಾಹಿತಿಯನ್ನ ಕೇಳಿತು.
okay
ಸದ್ಯಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ, ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಿದೆ.
okay,
ಶ್ರೀಲಕ್ಷ್ಮಿ.
thank you Madesh ಡೀಟೇಲ್ಸ್ಗಾಗಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಜಾಮೀನು ಕೊಟ್ಟ ಬಗ್ಗೆ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿದೆ. ತೀರ್ಪಿನಲ್ಲಿ ಹೈಕೋರ್ಟ್ ಆದೇಶ ನೋವುಂಟು ಮಾಡಿದೆ ಅಂತ ಹೇಳುತ್ತೆ. ವಿಚಾರಣಾಧೀನ ಕೋರ್ಟ್ ಜಡ್ಜ್ ತಪ್ಪು ಮಾಡಿದ್ರೆ ನಂಬಬಹುದು. ಹೈಕೋರ್ಟ್ ಜಡ್ಜ್ ಅಂದ್ರೆ ಲೋವರ್ ಕೋರ್ಟ್ಸ್ ಅಲ್ಲಾದ್ರೆ ಏನೋ ಹೇಳ್ಬೋದು, ಇದು ಹೈಕೋರ್ಟ್ ಈ ರೀತಿ ತೀರ್ಪು ಕೊಟ್ಟಿದೆ, ಇದನ್ನ ಹೆಂಗ್ ನಂಬೋದು? ನ್ಯಾಯಬದ್ಧ ವಿವೇಚನೆ. ಇನ್ನು ಇವತ್ತಿನ ಅಬ್ಸರ್ವೇಷನ್ಸ್ ಅಲ್ಲಿ ಬಹಳ ಪ್ರಮುಖವಾಗಿ ದರ್ಶನ್ ಹಾಗೂ ಪವಿತ್ರ ಸಂಬಂಧವನ್ನ ಕೂಡ ಕೆದಕಿದ ಸುಪ್ರೀಂ ಕೋರ್ಟ್ ಇಬ್ಬರಿಗೂ ಹೇಗೆ ಪರಿಚಯ, ಏನು ಸಂಬಂಧ ಅಂತ ಪ್ರಶ್ನೆ ಇಟ್ಟಿದೆ. pavithra gowda ವಯಸ್ಸಿನ ಬಗ್ಗೆ ಮಾಹಿತಿ ಕೇಳಿದೆ ಕೋರ್ಟ್. pavithra gowda ಮೊದಲ ಮದುವೆಯ ಬಗ್ಗೆಯೂ ಕೂಡ ಜಡ್ಜ್ ಪ್ರಸ್ತಾಪ ಮಾಡಿದ್ರು. ಪವಿತ್ರ ಗೌಡಗೆ 40ಕ್ಕೂ ಹೆಚ್ಚು ವಯಸ್ಸಾಗಿದೆ ಅಂತ ವಕೀಲ ಹೇಳಿದ್ದಾರೆ. A1 Pavithra, A2 Darshan ಇಬ್ಬರೂ ಸ್ನೇಹಿತರು ಅಂತ, ಪಾರ್ಟ್ನರ್ಸ್ ಅಂತ ಒಂದು ಶಬ್ದ ಬಂದಿದೆ. ಪವಿತ್ರ ಪರ ವಕೀಲೆ ಪಾರ್ಟ್ನರ್ಸ್ ಅನ್ನೋ ಶಬ್ದವನ್ನ ಕೂಡ ಉಪಯೋಗಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದನ್ನ ಹೇಗೆ ತಗೊಳ್ತಾರೆ, ಹೇಗ್ ಡಿಫೈನ್ ಮಾಡ್ತಾರೆ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ಗೆ ಇಷ್ಟು ಮಾಹಿತಿಯನ್ನ pavithra gowda ಪರ ವಕೀಲೆ ಕೊಟ್ಟಿದ್ದಾರೆ.
ನೋಡಿ, pavithra gowda ಮೊದಲ ಮದುವೆಯ ಬಗ್ಗೆ ಇಂಥ ಒಂದು ಕೇಸ್ ಬಂದಾಗ ಎಲ್ಲಾ ಆಯಾಮಗಳನ್ನು ಸುಪ್ರೀಂ ಕೋರ್ಟ್ ಪರಿಶೀಲನೆ ನಡೆಸೇ ನಡೆಸುತ್ತೆ. ಯಾಕಂದ್ರೆ ಕ್ರಿಮಿನಲ್ ಕೇಸ್ ಇದು, ಇದೇನು ಸಾಮಾನ್ಯವಾದಂತಹ ಒಂದು ಪ್ರಕರಣ ಅಲ್ಲ. ಒಬ್ಬ ವ್ಯಕ್ತಿಯ ಜೀವ ಹೋಗಿದೆ ಈ ಪ್ರಕರಣದಲ್ಲಿ. ಹಾಗಾಗಿ ಸುಪ್ರೀಂ ಕೋರ್ಟ್ ಎಲ್ಲವನ್ನೂ ಖುಲ್ಲಂ ಖುಲ್ಲಾ ವಿಚಾರಣೆ ನಡೆಸ್ತಾ ಇದೆ. ಎಷ್ಟು ಬಿಗಿಯಾಗಿದೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಯಾವುದು ಕೂಡ ಸುಲಭ ಇಲ್ಲ. ಎಷ್ಟೇ ದೊಡ್ಡ ಇನ್ಫ್ಲೂಯೆನ್ಷಿಯಲ್ ಪ್ರಭಾವಿ ವ್ಯಕ್ತಿ ಆಗಿದ್ರು ಕೂಡ ನ್ಯಾಯಾಂಗದ ಮುಂದೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಒಂದಲ್ಲ ಒಂದು ಹಂತದಲ್ಲಿ ನ್ಯಾಯಾಂಗದ ಮುಂದೆ ತಲೆ ಬಾಗಲೇಬೇಕು, ಕಾನೂನನ್ನ ಗೌರವಿಸಲೇಬೇಕು. ಯಾರ ಹುಟ್ಟು ಯಾರ ಸಾವು ಯಾರ ಕೈಯಲ್ಲೂ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಸುಪ್ರೀಂ ಕೋರ್ಟ್ ಸರಿಯಾಗಿ ಚಾಟಿ ಬೀಸಿದೆ ಇವತ್ತು. ಪವಿತ್ರ ಪರ ವಕೀಲೆಯ ಹತ್ರ ಮಾಹಿತಿಯನ್ನ ಕೇಳಿದೆ, ಓಪನ್ ಆಗಿ ಮಾಹಿತಿಯನ್ನ ಕೇಳಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ, ಇವರಿಬ್ಬರಿಗೂ ಏನ್ ಸಂಬಂಧ ಅಂತ ಪ್ರಶ್ನೆಯನ್ನ ಕೇಳಿದೆ. ಎಲ್ಲಾ ಸಂಬಂಧಗಳು, ಎಲ್ಲಾ ಈ ರೀತಿಯ ವಿಚಾರಗಳು ಪರ್ಸನಲ್ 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 ಅನ್ನೋ ಹೆಸರಲ್ಲಿ ಸಮಾಜದಿಂದ ಮರೆಯಾಗಿ ಇಡಬಹುದು. ಆದರೆ ಅಧಿಕೃತತೆ ಸಿಕ್ಕಿಲ್ಲ ಅಂತಂದ್ರೆ ಇಂಥ ಪ್ರಕರಣಗಳು ಎದುರಾದಾಗ ಸಮಸ್ಯೆ ಆಗತ್ತೆ. ಈ ತರ ಒಂದು ಕೋರ್ಟ್ ಮೆಟ್ಲು ಹತ್ತಿದಾಗ ನೀವು ಉತ್ತರ ಕೊಡ್ಬೇಕಾಗತ್ತೆ, ನ್ಯಾಯಾಂಗಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ಏನು ಅಂತ. ಸೊ ಡಿಫೈನ್ಡ್ ರಿಲೇಶನ್ಶಿಪ್ ಅಲ್ಲ ಅಂತಂದ್ರೆ ಬಹಳ ಕಷ್ಟ ಆಗತ್ತೆ. ಸಮಾಜದ ಚೌಕಟ್ಟು, ಕಾನೂನಿನ ಚೌಕಟ್ಟು, ಎಲ್ಲಕ್ಕಿಂತ ಮುಖ್ಯವಾಗಿ ಕಾನೂನಿನ ಚೌಕಟ್ಟಲ್ಲಿ ಏನು ಅಂತ ಪ್ರೂವ್ ಮಾಡ್ಬೇಕಾಗತ್ತೆ. ಬಹಳ ಓಪನ್ ಆಗಿ ಸುಪ್ರೀಂ ಕೋರ್ಟ್ ಮಾಹಿತಿಯನ್ನ ಕೇಳಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ, ಇವರಿಬ್ಬರ ಸಂಬಂಧ ಏನು, pavithra gowda ಮೊದಲ ಮದುವೆ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದೆ, ಆಕೆಯ ವಯಸ್ಸೇನು ಅಂತ ಕೇಳಿದೆ. ಈ ಒಂದು ಪ್ರಕರಣ ಅಂತ ಬಂದಾಗ ಈ ಪ್ರಕರಣದಲ್ಲಿ ಇರೋದೇನೆ ಅದು. ನೋಡಿ, ಯಾಕೆ ದರ್ಶನ್ ಯಾಕೆ ಹೋಗಿ ಅಲ್ಲಿ ಹೊಡೆದಿದ್ದಾರೆ ಅನ್ನೋ ಆರೋಪ ಎದುರಿಸ್ತಾ ಇದ್ರೆ ಅಲ್ಲಿ ಯಾಕೆ ಹೋದ್ರು ದರ್ಶನ್, ಯಾಕೆ ಎಂಟರ್ ಆದ್ರು ಅವ್ರು ಈ ಪ್ರಕರಣದೊಳಗೆ, ಯಾಕೆ ಎಂಟರ್ ಆದ್ರು? ಆಕೆಗೆ ಆತ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದ, ಆಕೆ ಸೀದಾ ಕೋರ್ಟ್ ಕಾನೂನು ಏನು ಪೊಲೀಸ್ ಹತ್ರ ಹೋಗ್ಬೋದಾಗಿತ್ತಲ್ಲ, ಕಾನೂನು ಕೈಗೆತ್ತಿಕೊಳ್ಳೋ ಅಂತದ್ದು ಯಾಕೆ ನಡೀತು? ಈ ತರದ್ದೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ. ಮೋಟಿವ್ ಏನು? ಈ ತರ ಒಂದು ಘಟನೆ ಆಯ್ತು ಅಂತಂದ್ರೆ ಅದ್ರ ಉದ್ದೇಶ ಏನು? ಅವ್ರಿಗೆ ಕೋಪ ಬಂತು, ಯಾಕೆ ಕೋಪ ಬಂತು? ಎಲ್ಲ ಪ್ರಶ್ನೆಗಳು, ಎಲ್ಲ ಇನ್ವೆಸ್ಟಿಗೇಟ್ ಮಾಡುವಾಗ, ವಿಚಾರಣೆ ನಡೆಸುವಾಗ ಕೋರ್ಟ್ ಅಲ್ಲಿ ಎಲ್ಲಾ ಪ್ರಶ್ನೆಗಳು ಬರುತ್ತೆ. ಸೊ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗತ್ತೆ, ಯಾವ್ದ್ರಿಂದನೂ ತಪ್ಪಿಸ್ಕೊಂಡು ಓಡೋಗಕ್ ಬರಲ್ಲ. ಸುಪ್ರೀಂ ಕೋರ್ಟ್ ದರ್ಶನ್ ಹಾಗೂ pavithra gowda ಸಂಬಂಧದ ವಿಚಾರವನ್ನ ಕೆದಕಿದೆ. ಇವರಿಬ್ಬರಿಗೂ ಹೇಗೆ ಪರಿಚಯ ಅಂತ ಕೇಳಿದೆ. pavithra gowda ವಯಸ್ಸಿನ ಬಗ್ಗೆ ಕೂಡ ಮಾಹಿತಿಯನ್ನ ಕೇಳಿದೆ. ಪಬ್ಲಿಕ್ ಲೈಫ್ ಅಲ್ಲಿ ಇರುವಾಗ ಒಬ್ಬ ಪರ್ಸನಾಲಿಟಿಯಾಗಿ ಯಾವುದನ್ನು ಅನ್ಡಿಫೈನ್ಡ್ ಪರ್ಸನಲ್ ಅಂತ ಇಟ್ಕೊಳ್ಬಹುದು, ಇಟ್ಕೊಳಕ್ಕೇನು ಇಲ್ಲ ಬರಲ್ಲ ಅಂತ ಹೇಳಲ್ಲ, ಭಾರತದ ಸಂವಿಧಾನ ಆ ಹಕ್ಕನ್ನ ಕೊಡುತ್ತೆ. ಆದ್ರೆ ಸಮಸ್ಯೆ ಆದಾಗ ಉತ್ತರ ಕೊಡ್ಬೇಕಾಗತ್ತೆ, ಸಮಾಜಕ್ಕೆ ನ್ಯಾಯಾಂಗಕ್ಕೆ ಉತ್ತರ ಕೊಡ್ಬೇಕಾಗತ್ತೆ.
ಅಪ್ಡೇಟ್ ಪಡ್ಕೊಂಡ ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇವತ್ತಿನ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್ ಇದೆಯಲ್ಲ, ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಇಡೀ ಸಮಾಜಕ್ಕೊಂದು ಮೆಸೇಜ್ ಇದ್ದಂಗಿದೆ ಇವತ್ತಿನ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್. ಆಮೇಲೆ ಇವತ್ತು ಬಹಳ ಕ್ವಿಕ್ ಆಗಿ ಸುಪ್ರೀಂ ಕೋರ್ಟ್ ಅದನ್ನ ವಿಚಾರಣೆ ನಡೆಸಿರೋ ರೀತಿ ಕೂಡ ಭಾರತದಲ್ಲಿ ನ್ಯಾಯಾಂಗ ಅಷ್ಟು ಸುಲಭ ಇಲ್ಲ, ನ್ಯಾಯಾಂಗ ವ್ಯವಸ್ಥೆ ಬಹಳ ಬಿಗಿಯಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ದಂಗಿದೆ. ಬಹಳ ಓಪನ್ ಆಗಿ ಈ ಕೇಸ್ ಬಗ್ಗೆ ಸುಪ್ರೀಂ ಕೋರ್ಟ್ ಗಟ್ಟಿ ನಿಲುವನ್ನ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಏನ್ ಕೇಳಿ ಬರ್ತಾ ಇದೆ ಮಾದೇಶ್, ಲಾಯರ್ಗಳ ವಲಯದಲ್ಲಿ ಆಮೇಲೆ ಕಾನೂನು ಸರ್ಕಲ್ಸ್ ಅಲ್ಲಿ ಏನು ಮಾತು ಕೇಳಿ ಬರ್ತಾ ಇದೆ? ಇಷ್ಟೊತ್ತಿಗಾಗ್ಲೇ ನಿಮ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿರುತ್ತೆ. ಏನು ಮಾತು, ಏನು ಅಭಿಪ್ರಾಯ ಕೇಳಿ ಬರ್ತಾ ಇದೆ ಈ ಕೇಸಲ್ಲಿ, ಮುಂದೆ ಏನೆಲ್ಲ ಆಗ್ಬೋದು, ಪಾಸಿಬಿಲಿಟೀಸ್ ಏನು, ಏನ್ ಅಪ್ಡೇಟ್ ಇದೆ ಮಾದೇಶ್?
ಶ್ರೀಲಕ್ಷ್ಮಿ, ಈಗಾಗಲೇ ಇವತ್ತಿನ ವಿಚಾರಣೆಯನ್ನ ಗಮನಿಸಿದ್ರೆ ಕೂಡ ನಿಜಕ್ಕೂ ಕೂಡ ನೀವ್ ಹೇಳಿದ ರೀತಿನೇ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಜೊತೆಗೆ ಭಾರತದ ಸಂವಿಧಾನ ಮತ್ತೆ ಕಾನೂನು ಅಷ್ಟು ಈಸಿ ಅಲ್ಲ, ಎಷ್ಟು ಕಠಿಣ ಅನ್ನೋದನ್ನ ಮತ್ತೆ ಸುಪ್ರೀಂ ಕೋರ್ಟ್ ಇಲ್ಲಿ ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಿದೆ. ಯಾಕಂದ್ರೆ ದರ್ಶನ್ ಕರ್ನಾಟಕದಲ್ಲಿ ಎಂತಹ ದೊಡ್ಡ ಸ್ಟಾರೇ ಆಗಿರ್ಬೋದು, ಆದ್ರೆ ನ್ಯಾಯಾಂಗದ ವಿಚಾರದಲ್ಲಿ, ಕಾನೂನಿನ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು ಇವತ್ತು ಮತ್ತೆ ಪ್ರೂವ್ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಜೊತೆಗೆ ಇಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಒಂದಷ್ಟು ವಿಚಾರಗಳನ್ನ ಪರಿಗಣನೆ ಮಾಡಿದ್ದ ರೀತಿ, ಜೊತೆಗೆ ಹೈಕೋರ್ಟ್ ಆದೇಶವನ್ನೇ ಇಲ್ಲಿ ಪ್ರಶ್ನೆ ಮಾಡಿದ್ದಂತ ರೀತಿ ನೋಡಿದ್ರೆ ಎಲ್ಲೊಂದ್ ಕಡೆ ದರ್ಶನ್ಗೆ ಈ ಒಂದು ಡವಡವ ಅನ್ನೋದು ಶುರುವಾಗಿಯೇ ಇದೆ. ಯಾಕಂದ್ರೆ ಈ ಒಂದು ಗಂಭೀರ ಪ್ರಕರಣ, ಕೊಲೆ ಪ್ರಕರಣ, ಅದರಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಒಂದು ವರ್ಡ್ ಅನ್ನ ಅಲ್ಲಿ ಬಳಸುತ್ತೆ. ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟು ಸಾಯಿಸಿದಂತಿದೆ ಈ ಒಂದು ಕೊಲೆ ಪ್ರಕರಣ ಅನ್ನುವಂತ ಒಂದು ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಈ ಒಂದು ಕೊಲೆ ಪ್ರಕರಣದ ಬಗ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಪೊಲೀಸರು ಅಷ್ಟೇ ಸಮಗ್ರವಾಗಿ ತಯಾರು ಮಾಡಿ ಡಿಜಿಟಲ್ ಎವಿಡೆನ್ಸ್ ಗಳಾಗಿರ್ಬೋದು, ಆರೋಪಿಗಳ ಹೇಳಿಕೆ ಆಗಿರ್ಬೋದು, ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅದರಲ್ಲಿರುವ